Hi everyone, welcome back to the new vlog. So ಇವತ್ತು ಮಧ್ಯಾಹ್ನ ಶುರು ಮಾಡೀನಿ ವ್ಲಾಗ. ಸೊ ಇಲ್ಲಿ ಮ್ಯಾಲೆ ಗಣೇಶನ, ಅದಕ್ಕಿಂತ ಮ್ಯಾಲೆ ನಮ್ಮ ಡ್ಯಾಡಿ ಫೋಟೋ ಅದ. ಸೊ ನಡೆದು ನೋಡ್ರಿ, ಈಗ ಇವ್ರು ನಮ್ಮ ಹಿಂದಿಂದೆ ಬರ್ಲಾಗತ್ತಾರ ಏನೇನೋ ಮಾಡ್ಕೋತ. ಯಾಕಮ್ಮ ಯಾಕಮ್ಮ ಸೀರೆ ಉಟ್ಕೊಂಡಿದೀಯ, ಎಲ್ಲಿಗೆ ಹೊಂಟಿದ್ಯಮ್ಮ, ಎಲ್ಲಿಗೆ ಹೊಂಟಿದ್ಯಮ್ಮ, ಚೇಂಜ್ ಬೇಕಂತಾರ, ಚೇಂಜ್ ಮಾಡ್ಕೋಬೇಕು ನಮಗೆ ಅಂತಂದ್ರೆ ಎಲ್ಲಿಗೆ ಹೊಂಟಿದಿ ಎಲ್ಲಿಗೆ ಹೊಂಟಿದಿ. ಮುಂಜಾನೆ ಹಿಡಿದು ಅವ್ರ ಅಪ್ಪ ಆಕಿ ಒಂದು 10 ಸಲ ಕೇಳಾರ ಎಲ್ಲಿಗೆ ಹೊಂಟಿದೆ ಅಂತ. ಸೊ ಎಲ್ಲಿಗೂ ಹೊಂಟಿಲ್ಲ, ಮನೆಗೆ ಇದ್ದೀನಿ. ಮನೇನ ಕೆಲಸನೇ ಭಾಳ ಆಗ್ಬಿಟ್ಟದ ನನಗೆ, ಹೊರಗೆ ಹೋಗ್ಲಿಕ್ಕೆಲ್ಲ ಟೈಮ್ ಅದ. ಸೊ ಹಾಗಾಗಿ ಈಗ ಏನೋ ಮಾಡ್ಲಾಗತ್ತೀನಿ ರೀ, ಬರ್ರಿ ತೋರಿಸ್ತೀನಿ ನಿಮಗೂ. ಏನೋ ಅಂದ್ರೇನು ಕ್ಲೇ ಮಾಡ್ಲಾಗತ್ತೀನಿ, home made clay. ಹೊರಗಿನ ತಂದಿದ್ದು ನನ್ನ ಮಗಳಿಗೆ ಯಾಕೋ ಇಷ್ಟ ಆಗಲ್ಲ ಅಂತ. ಸೊ ಹಾಗಾಗಿ ಮನೆಗೆ ಮಾಡಿ ಕೊಡ್ತೀನಿ. ಏನೇ ಒಂದು ಮಾಡ್ತಿರ್ತದೆ ಅದು ಹಾಗೆ ಆರ್ಟ್ ವರ್ಕ. ಸೊ ಹಾಗಾಗಿ ನನಗೂ ಬೇಕಾಗಿತ್ತು. ಸೊ ಯಾಕೆ ಬೇಕಾಗಿತ್ತು ಏನು ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದ. ಚಲೋ ಮಾಡೋಣ ಬರ್ರಿ. ನೋಡ್ರಿ, ಕಲ್ಸು ಕುಂತೀನಿ. ಏನು ಆಗಬಾರ್ದಿತ್ತು ಅದೇ ಆಗ್ಯದ. ಫೆವಿಕಾಲ್ ಖಾಲಿ ಆಗ್ಯದ, ಇನ್ನೂ ಇಷ್ಟದ ಇದು. ಇದು ಹೆಂಗೆ ಕಲಿಸ್ಬೇಕು ಗೊತ್ತಾಗಲ್ಲಾಗ್ಯದ ನನಗೂ. ಚಲೋ ಇದೇ ಒಂದು ದೊಡ್ಡ ಟಾಸ್ಕ್ ಅಂತೇಳಿದೆ, ಹೆಂಗೋ ಮಾಡಿ ಕಲಸಿಡ್ತೀನಿ. ಇದು ಕಡಿ ಕ್ಲೇ ಆಗ್ತದ, ತೋರಿಸ್ತೀನಿ ನಿಮಗೆ ಆಮೇಲೆ. ಏನೋ ಒಂದು ಮಾಡಿ ಮಾಡ್ಲಾಗತ್ತೀನಿ ನೋಡ್ರಿ. ಈಗ ಬಿಡಬಾರ್ದ ನಂದು
ఓన్లీ బెడ్స్ అండ్ ఫ్యాన్స్ ఇవి రెండే ఇచ్చారు.
ನೋಡಿಲ್ಲ ಮೊದಲು ಫೆವಿಕಾಲ್ ಇನ್ನೂ ಅದ ಅನ್ನಂಗೆ ಆಗ್ಯದ ನನಗೆ ಮನ್ಯಾಗ.
తెచ్చుకోండి.
ಬಟ್ ನೀವು ಮಾಡ್ಬೇಕಾದ್ರೆ ಎಲ್ಲ ನೋಡ್ಕೊಂಡೆ ಮಾಡಿರಿ.
అందులో కూడా వాళ్ళు ఇష్టం వచ్చినట్టు రేట్లు రాసుకుంటే కాదు.
ಹೆಂಗನ ಮಾಡಿ ಇದಿಷ್ಟು ಮಾಡಿ ಮುಗಿಸ್ಬೇಕಾಗ್ಯದ.
అందులో ఒక ఇంజనీర్ రేట్లు అన్నీ చూసుకోవాలట.
ಯಾಕಂದ್ರೆ ಇದು ಶಾಪಿಗೆ ಹೋಗಿ ತರೋಷ್ಟು ಪೇಷನ್ಸ್ ಇಲ್ಲ ಯಾರಿಗೂ, ಅವ್ರು ಬ್ಯುಸಿ ಹರ, ಮಕ್ಕಳು ಅಲ್ಲಿ ತನಕ ಕಳ್ಸಲ್ಲ, ಸ್ವಲ್ಪ ದೂರ ಆಗ್ತದ ಸ್ಟೋರ.
చూసి ఎస్టిమేషన్ ఇస్తారు. నేను అదే చెప్పిన వాళ్ళకి, బాబు అస్సలు కుదరదు, ముందే చెప్పినా నీకు
ಹಾಗಾಗಿ ಏನು ಅದ ಇಂಗ್ರೀಡಿಯೆಂಟ್ ಅದು ಹಾಕಿ ಮಾಡ್ಲತ್ತೀನಿ.
7, 7 మనం ఇది ఉండాలి, ఇది ఇస్తాం, ఇది ఇవ్వాలి, రూమ్ రెంట్ ఇది మినిమం రూమ్ ఇస్తాం, మిగతాదంతా నీ లుకౌట్.
ಅವ ಏನೇನು ಹಾಕೀನಿ ಗೊತ್ತಾ? ಇದು ಕಾರ್ನ್ಫ್ಲೋರ್ ಅದ, ಕಾರ್ನ್ಫ್ಲೋರ್, ಫೆವಿಕಾಲ ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ, ನಾರ್ಮಲ್ ಕೊಬ್ಬರಿ ಎಣ್ಣೆ. ಅದೇ ಇದು ಕೋಲ್ಡ್ ಪ್ರೆಸ್ಡ್ ಆಯಿಲೇ ಅದ, ಇದು ಗಾಣದ ಎಣ್ಣೆ.
చెప్పు, ఎక్కడ చదవాలి?
ಅದೇ ತರ್ಲತ್ತೀವಿ ಇವತ್ತು ನಾಳೆ ಎಲ್ಲ ಉಳ್ಳು ಖಾಲಿ ಕೊಬ್ಬರಿ ಎಣ್ಣೆ ಅಲ್ಲಿ ಎಲ್ಲ.
అయితే అందరూ తెలుగు అడిగినాయి.
ಸೊ ಹಾಗಾಗಿ ಇದೇ ಹಾಕಿ ಮಾಡ್ಲತ್ತೀನಿ. ಇದು ಪೂರ ಮಾಡಿದ್ಮೇಲೆ ಏನು ಆಗ್ತದೆ ಅಂಥೇಳಿ ತೋರಿಸ್ತೀನಿ ನಿಮಗೆ, ಯಾಕೆ ಮಾಡ್ಲತ್ತೀನಿ ಅಂತ.
ఏమైంది? నా సరిపోయింది.
ಹೊರಗೆ ಹೆಂಗದ ಅಂದ್ರೆ ಕ್ಲೈಮೇಟ್ ಈಗೇನು ಮಳೆ ಬರ್ತದೆ ನನಂಗೆ ಅಷ್ಟು ಮಾಡಾಗ್ಯದ. ಬಟ್ ಮಳೆ ಏನು ಬರ್ಲಾಗ್ಯದ, ರಾತ್ರಿ ಬರ್ತದೋ ಬಿಡ್ತದೋ, ಮುಂಜಾನೆ ತನಕ ಸ್ವಲ್ಪ ಅಲ್ಲಿ ಇಲ್ಲಿ ಇಬ್ಬನಿ ಬಿದ್ದಂಗೆ ಆಗಿರ್ತದ. ಮಳೆ ಏನು ಬರಲಾಗ್ಯದ ಯಾಕೋ.
ఇంకొకరు ఉన్నారు సార్ మొన్న.
ಫೈನಲಿ ನಮ್ಮ ಕ್ಲೇ ರೆಡಿ ಆಯ್ತು ನೋಡ್ರಿ. ಆಗಲೇನೋ ಅಂತ ಅಂಜಿಕೆ ಬಂದಿಬಿಟ್ಟಿತ್ತು, ಆಮೇಲೆ ಹಂಗೆ ಹಿಂಗೆ ಮಾಡಿ ಮಾಡಿ ಮುಗಿಸ್ದ. ಸೊ ಇಷ್ಟ ಆಗ್ಯದ. ಇಷ್ಟು ಆಗ್ಬೇಕಾದ್ರೆ ಒಂದು ಮೆಜರ್ಮೆಂಟ್ ನೋಡ್ತೀನಿ ಅಂದರೆ ಎಷ್ಟಾಗ್ಯದಂತ. ಕ್ವಾಂಟಿಟಿ ಒಂದು 100 ಗ್ರಾಮ್ ಇದು ಹಾಕ್ಕೊಂಡಿನಿ ಕಾರ್ನ್ಫ್ಲೋರ. ಆಮೇಲೆ ಅದಕ್ಕೆ ಒಂದು ಇದರಲ್ಲಿ ಒಂದಲ್ಲೇ ಒಂದು ನಾಲ್ಕೈದು ಸ್ಪೂನ್, ನಾಲ್ಕೈದು ಒಂದು 6 ಸ್ಪೂನ್ ಅನ್ಕೋರಿ, 6 ಸ್ಪೂನ್ ಫೆವಿಕಾಲ್ ಹಾಕ್ಕೊಂಡಿನಿ ಇದರಲ್ಲೇ. ಹಾಗೆ ಇದರಲ್ಲೇ ಒಂದು 2 ಸ್ಪೂನ್ ಕೊಕೊನಟ್ ಆಯಿಲ್ ಹಾಕ್ಕೊಂಡಿನಿ. ತೋರ್ಸಿದ್ನಲ್ಲ ನಿಮ್ಗೆ, ಇದು ಕೊಕೊನಟ್ ಆಯಿಲ್ ನಾರ್ಮಲ್. ನೀವು ಪ್ಯಾರಾಶೂಟ್ ಇದ್ರೆ ಪ್ಯಾರಾಶೂಟ್ನೂ ಹಾಕ್ಕೋಬೋದು. ಸೊ ಹಿಂಗೆಲ್ಲ ಕಲಿತು ಚಲೋ ಕಲಿಸ್ಬೇಕು. ಇದು ಕ್ಲೇ ಆಯ್ತಿದು. ಸೊ ಇದು ಎಷ್ಟು ಚಲೋ ಆತು ಕ್ಲೇ ಅಂದ್ರೆ ಇದು ಏರ್ ಟೈಟ್ ಕಂಟೈನರ್ನಾಗ ಮುಚ್ಚಿಡ್ಬೋದು. ನೀವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಭಾಳ ದಿನ ತನಕ ಬಾಳಿಕೆ ಬರ್ತದೆ, ಏನೂ ಆಗಲ್ಲ. ಆಮೇಲೆ ಏನೇ ಮಾಡ್ಬೇಕಂದ್ರೂ ಚಲೋ ಶೇಪ್ ಬರ್ತದೆ. ಸೊ ಹೊರಗಿನ ತರೋದಕ್ಕಿಂತನೂ ನನ್ನ ಮಗಳಿಗೆ ಇದೇ ಇಷ್ಟ ಆಗ್ತದೆ. ನಾನು ಹೊರಗಿಂದು ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡಿ ತರೋದು, ಇಷ್ಟು ಮಾಡೋದ್ರಾಗ ಅಲ್ಲಿ ಇಷ್ಟೇ ಬಂದಿರ್ತದೆ. ಸೊ ಹಾಗಾಗಿ ಮನೆಗೆ ಮಾಡ್ತೀನಿ ಇದು. ಸೊ ವರ್ತನೂ ಅಲ್ಲ ನಮಗೆ, ದುಡ್ಡು ಜಾಸ್ತಿ ಖರ್ಚಾಗಲ್ಲ, ಆಮೇಲೆ ಕ್ವಾಂಟಿಟಿನೂ ಜಾಸ್ತಿ ಆಗ್ತದೆ ಅಂಥೇಳಿ ಒಂದು. ಆಮೇಲೆ ನಾವು ಮಾಡಿರೋದು ಅನ್ನೋದು ಖುಷಿನೇ ಬೇರೆ ಇರ್ತದೆ. ಹಾಗಾಗಿ ನಮ್ಮ ಮನೆಗೆ ಮಾಡ್ಕೋತೀನಿ. ಚಲೋ ಏನು ಮಾಡ್ತೀನಿ ಅಂಥೇಳಿ ನಿಮಗೂ ಹೇಳ್ತೀನಿ ಅಂತ. ಮಾಡೋಣ ಬನ್ನಿರಿ.
కూడా ఉంటే ఇలాగే చేస్తూ చేస్తూ అయిపోతుంది.
ಇಷ್ಟು ತೊಗೊಂಡಿನಿ ಬಾಲ್ ಥರ.
మండే నుండి నా ప్రమోషన్, నా ఇది
ಅದಕ್ಕೆ ಏನು ಮಾಡ್ಬೇಕಂದ್ರೆ
నా ప్రమోషన్స్, జనాలు రెఫర్ చేయడము, ఇవన్నీ పంపించడము, కొత్త కస్టమర్లు వెతకడము, ఇంకా ఇవి మొదలెడతా. ఇంకా వస్తుంది, ఖచ్చితంగా వస్తుంది, అది వస్తుంది. నేను అదే చెప్తాను, మీరు దీని వెనకాల ఉన్నారు.
ಸೊ ಹಿಂಗಾಗ್ಯದ ನೋಡ್ರಿ ಇದು. ಅಂದ್ರೆ ಆ ಕಡೆ ಕೊಡೋದು ಶೇಪ್ನೂ ಅಲ್ಲ, ಈ ಕಡೆನೂ ಅಲ್ಲ, ಒಂದು ಥರ ಏನಂತಾರೆ ಡೀಪ್ ಇರೋ ದೀಪದ ಥರ.
మొత్తం క్లియర్ అయ్యేదాకా చేస్తారు, ఏమి అది చూడాలి. అంతే, ఇంకేముంటుంది?
ಇದು ಡ್ರೈ ಆಗ್ಬೇಕೀಗ, ಯಾಕಂದ್ರೆ ಫುಲ್ ಸಾಫ್ಟ್ ಅದ, ಈಗ ಏನು ಮಾಡೋಕ್ಕೆ ಬರಲ್ಲ ಇದು. ಈಗ ಫುಲ್ಲು ಡ್ರೈ ಆಗ್ಬೇಕದು. ಡ್ರೈ ಆದಮೇಲೆ ಏನಾಗ್ತದೆ ಅಂಥೇಳಿ ನೋಡೋಣ. ಎಳ್ಳಮಸಿ ಅಂತೇಳಿ ಹುಗ್ಗಿ ಮಾಡಿ ನೋಡ್ರಿ, ಹಾಲು ಹುಗ್ಗಿ ಅದ ಇದು. ತಿನ್ನು ಅಂದ್ರೆ ವಲ್ಲ ಅಂತ ಮಕ್ಕಳು. ಅವರಪ್ಪ ಹೊರಗಿಂದ ಸ್ನ್ಯಾಕ್ಸ್ ತಂದಾರ. ಸ್ನ್ಯಾಕ್ಸ್ ಅಂದ್ರೆ ಇದು ತಿಂತಾರಂತ ನೋಡ್ರಿ ಈಗ. ಹಿಂಗೆ ಮನ್ಯಾಗ ಮಾಡಿದ ಹೆಲ್ದಿ ತಿನ್ನು ಅಂದ್ರೆ ಇದು ಹೊರಗಿನ ತಿಂತಾರಂತ. ಚಂತನ ಇರು ಹುಡ್ಕದಂಗೆ ಹುಡ್ಕೋದು ಚಂತನ ಮನ್ಯಾಗ ಏನು ಎಲ್ಲಿ ಅದ, ಎಲ್ಲಿ ಏನು ಸಿಗ್ತದ, ಎಲ್ಲೇನಿಲ್ಲ ಅಂಥೇಳಿ. ಹಾಂ, ಚಟ್ನಿ ಅದ, ಅದು ಹೆಂಗೆ ಚಲೋ ಹತ್ತ ಹೇಳಿ ಬರೀ ಬೈಲೆ ಹಿಡಿ ಈಗ ತಗೋ.
ಒಂದೇ ಬೇಕಿತ್ತು ನಮಗೆ.
ತಿನ್ನು. ರಾತ್ರಿ 11:15 ಆಗ್ಯದ ನೋಡ್ರಿ ಟೈಮ. ದಿನಾಲೂ ಹೊರಗೆ ಹೋಗ್ತಾರ. ದಿನಾಲೂ ಅಂದ್ರೇನು ವೀಕ್ಲಿ 1, 2, 3 ಟೈಮ್ಸರೇ ಹೋಗ್ತಾರೆ ಹೊರಗೆ. ಮಕ್ಳಿಗೆ ಕರ್ಕೊಂಡು ಲಾಂಗ್ ಡ್ರೈವ್ ಅಂತ, ಲಾಂಗ್ ಡ್ರೈವು ಇನ್ನು ಒಟ್ನಾಗ ರೌಂಡ್ಸ್ ಹಾಕಂಬ ನಡಿ ಅಂತ ಮಕ್ಳು ಕರ್ಕೊಂಡು ಹೋಗ್ತಾರೆ ಅವ್ರಿಗೆ. ಇವರು ಇಂಟ್ರೆಸ್ಟ್ಲಿಂದ ಕರ್ಕೊಂಡು ಹೋಗ್ತಾರೆ, ನಡಿ ಇರಲಿ ಮಕ್ಳು ಅಂಥೇಳಿ. ಇಷ್ಟೊತ್ತಿನಾಗ ಹೊರಗೆ ಹೋಗ್ಬೇಡ್ರಿ ಅಂತ ನಾ ಎಷ್ಟು ಹೇಳ್ತೀನಿ, ಕೇಳಲ್ಲ. ಮತ್ತು ರೋಡ್ ಖಾಲಿ ಇರ್ತಾವ, ಹೋಗಿ ಬಂದ್ರಾಯ್ತು, ಒಂದು ರೌಂಡಲ್ಲ, ಮತ್ತೇನು ಕೇಳಲ್ಲ ಮಕ್ಳು ಅಂಥೇಳಿ ಕರ್ಕೊಂಡು ಹೋಗ್ತಾರೆ. ಎಷ್ಟೊತ್ತಾಯ್ತು ಹೋಗಿ ಗೊತ್ತಿಲ್ಲ, ಬಹುಶಃ ಅಕ್ಕನ ಮನೆಗೆ ಹೋದಂಗೆ ಕಾಣ್ತಾರೆ ಮಕ್ಳು. ಅದೇ ಹೇಳತ್ತೀರ ಅತ್ತೆ ಮನೆಗೆ ಹೋಗಮ್ಮಪ್ಪ ಈಗ ಅಂಥೇಳಿ. 10:30ಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಒಬ್ಬಾಕನೇ ಇದ್ದೀನಿ ಮನ್ಯಾಗ. ನನಗೂ ನಡಿ ಅಂದರು ಬೈಕ್ ಮೇಲೆ ಹೋಗೋಕ್ಕಾಗಲ್ಲ, ಎಷ್ಟು ಜನ ಕಾರ್ನಾಗ ಹೋಗ್ಬೇಕಾಗ್ತದ. ಮತ್ತು ಕಾರ್ ಅಂದ್ರೆ ಮತ್ತು ಪಾರ್ಕಿಂಗ್ನೆಂದು ಶೆಡ್ನೆಂದು ಹೊರಗೆ ತೆಗಿಬೇಕು, ಅದು ತೊಗೊಂಡು ಹೋಗ್ಬೇಕು, ಅವೆಲ್ಲ ಆಗಲ್ಲ ಹೋಗಲ್ಲ ಅಂಥೇಳಿ ಬೈಕ್ ಮೇಲೆ ಹೋಗ್ಯಾರ. ಹೇಳ್ದ ಜಲ್ದಿ ಬರ್ರಿ, ಹೋಗ್ಬ್ಯಾಡ್ರಿ ಅಂತ ಹೇಳಿದ್ರೆ ಕೇಳಲ್ಲ. ಜಲ್ದಿ ಬರ್ರಿ ಅಂತ ಹೇಳೀನಿ, ಅಂದರೂ ಇನ್ನೂ ಬಂದಿಲ್ಲ. ಒಬ್ಬಾಕಿನೇ ಕುಂತೀನಿ ನೋಡ್ರಿ TV ನೋಡ್ಕೋತ. ನನಗೂ ಬೋರ್ ಆಗ್ಲತ್ತದ. ಏನು ಮಾಡಿದ್ದಂದ್ರೆ ಇಷ್ಟೊತ್ತು ವಾಷಿಂಗ್ ಮಷಿನ್ಗೆ ಇದು ಹಾಕಿದ್ದು ಸೋಫಾ ಕವರೆಲ್ಲ ತೆಗೆದು ನೆನೆ ಇಟ್ಟಿದ್ದ. 2-3 ದಿವಸ ಆಯ್ತು ನಂದು ಬರೀ ಅದೇ ನಡ್ದದ. ಬೆಡ್ಶೀಟ್ ಹಾಕ್ದೆ, ಸೋಫಾ ಕವರ್ ಹಾಕ್ದೆ, ಅದು ಕ್ಲೀನ್ ಆಗ್ಲಕತ್ತವ ಒಂದು ಕಡೆಯಿಂದ. ಈಗ ಶ್ರಾವಣ ಮಾಸ ಬರ್ತದೆ ಒಂದು ತಿಂಗಳಾಗ, ಇವೆಲ್ಲ ಒಗ್ದು ಒಗ್ದು ಒಂದು ಸೈಡ್ ಇಟ್ಬಿಟ್ನಂದ್ರೆ ಮತ್ತೆಲ್ಲ ಒಗ್ಯೋದು ತಪ್ತದ ಅವಾಗ. ಸೊ ಎಲ್ಲ ಕ್ಲೀನಿಂಗ್ ಮಾಡ್ಬೇಕಲ್ರಿ. ಎಲ್ಲ ನೋಡ್ತಿದ್ದಂಗೆ ಶ್ರಾವಣ ಮಾಸ ಬಂತು ಅಂದ್ರೆ ಒಂಥರ ಹೆಣ್ಮಕ್ಳಿಗೆ ಸಂಭ್ರಮ. ಯಾಕಂದ್ರೆ ಒಂದಾದ್ಮೇಲೆ ಒಂದು ಹಬ್ಬ, ಒಂದಾದ್ಮೇಲೆ ಒಂದು ಹಬ್ಬ. ನಾಗರ ಪಂಚಮಿ ಬರ್ತದೆ, ಅದಾದ್ಮೇಲೆ ವರಮಹಾಲಕ್ಷ್ಮಿ ಬರ್ತದೆ, ಆಮೇಲೆ ಗಣೇಶ, ದಸರಾ, ದೀಪಾವಳಿ, ಸಾಲಕ್ಕೆ ಹಬ್ಬಗಳೇ ಇರ್ತಾವೆ. ಸೊ ಭಾಳ ಖುಷಿ ಅನ್ನಿಸ್ತದೆ, ಮನ್ಯಾಗ ಸಂಭ್ರಮ ಅನ್ನಿಸ್ತದೆ ನೋಡ್ಲಿಕ್ಕೆ. ಸೊ ಹಾಗಾಗಿ ಎಲ್ಲ ಥರ ಕ್ಲೀನ್ ಆಗ್ಬೇಕಲ್ಲ ಮನೆ. ಮೊನ್ನೆ ಬುಧವಾರ ಎಲ್ಲ ನೂಲ್ಸೋದೆಲ್ಲ ಝಾಡಿಸ್ಕೊಂಡಿದ್ದ. ಸೊ ಅದು ಆಯಿತು. ಅಂದ್ರೂ ಈಗಿನ ಒಂದು ಸಲ ಆಗ್ಯದ, ಮತ್ತು ಅವಾಗ ಮಾತು ಮಾಡಲೇಬೇಕು ನಾ. ಅಲ್ಲಿ ತನಕ ಮತ್ತೆ ಗಲೀಜು ಆಗೇ ಆಗ್ತದ ಮನೆ, ಮಕ್ಕಳ ಮನೆ ಎಲ್ಲ. ಸೊ ಹಾಗಾಗಿ ಬೆಡ್ಶೀಟ್ ಅವೆಲ್ಲ ಕ್ಲೀನ್ ಅದು. <clears throat> Daily ಬಟ್ಟೆ ಅಂತೂ ಇದ್ದೇ ಇರ್ತಾವೆ, ಡೈಲಿ ಕೆಲಸ ಬೇರೆ. ಸೊ ಇದು ಒಂದು ಎಕ್ಸ್ಟ್ರಾ ಕೆಲಸ ಅದ್ರಾಗ. ಇವತ್ತೇನಂದ್ರೆ ಮಮ್ಮಿ ಮನೆ ಬಾರವ ಅಂತಂದಿದ್ಲು, ನಾನು ಹೋಗೋಕ್ಕಾಗಿಲ್ಲ. ಆಕಿನೂ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಮೊನ್ನೆ ಶಿಫ್ಟ್ ಆಗ್ಯಾರಲ್ಲ. ಸೊ ಹಾಗಾಗಿ ಮತ್ತೇನೋ ಚೇಂಜಸ್ ಮಾಡ್ಕೊಂಡ್ರಂತ ಅದನ್ನು ತಾವೇ ಮಾಡ್ಕೊಂಡ್ರೆ. ನಮಗೆ ಹೇಳಿದ್ರೆ ನಾವು ಹೋಗ್ತಿದ್ದೆವು, ಬಟ್ ನಮಗೆ ಹೇಳಿಲ್ಲ, ತಾವೇ ಮಾಡ್ಕೊಂಡಾರ. ಹಾಗಾಗಿ ನನಗೂ ಏನೋ ಹೋಗೋಕ್ಕಾಗಿಲ್ಲ. ಏನು ಮಾಡ್ಲಾಗತ್ತಿದ್ದ ಅಂದ್ರೆ ಇದು ನೆಕ್ಸ್ಟ್ ವ್ಲಾಗ್ನೇ ನೋಡ್ರಿ ನೀವು. ಸೊ ಇಷ್ಟೇ ತೋರಿಸಿ ನಿಮಗೆ, ಯಾಕಂದ್ರೆ ಪೂರ್ತಿ ತೋರಿಸಲ್ಲ. ನಾಳೆ ನೆಕ್ಸ್ಟ್ ವ್ಲಾಗ್ನಾಗ ಪೂರಾ ನೋಡುವಂತ್ರಿ. ಯಾಕಂದ್ರೆ ಇದು ಅರ್ಧಂಬರ್ಧ ಆಗ್ಯಾವಲ್ಲ, ಹಂಗಾಗಿ ಗೊತ್ತಾಗಲ್ಲ ಇವು ಯಾಕೆ ಮಾಡೀನಿ ಏನು ಮಾಡೀನಿ ಅಂತ ಮುಂದಿನ ವ್ಲಾಗ್ನೇ ನೋಡುವಂತ್ರಿ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದ್ರೆ ನನಗೂ ಆ ಬಟ್ಟೆ ಒಗ್ದೀನಿ ಅಂತ ಹೇಳದ್ನಲ್ಲ, ಅಂದ್ರೆ ಬಟ್ಟೆ ಅಂದ್ರೇನು ಸೋಫಾ ಕವರ. ಸೊ ಅವು ಇಲ್ಲೇ ಒಣಗಿ ಹಾಕ್ಬಿಡ್ತೀನಿ. ಮಳೆ ಬಂದ್ರೂ ಏನೋ ನಮ್ಗೆ ಜಾಸ್ತಿ ಏನೋ ಇದು ಡಿಫರ್ ಆಗಲ್ಲ, ಯಾಕಂದ್ರೆ ಗ್ಲಾಸ್ ಅವಲ್ಲ ಬಾಲ್ಕನಿಗೆ, ಸೊ ಗ್ಲಾಸ್ ಹಾಕ್ಬಿಡ್ತೀನಿ ರಾತ್ರಿ, ಅಲ್ಲೇ ಒಣಗ್ತಾ ಮಾಡ್ಕೋತಿರ್ತಾವ. ಸೊ ಏನೋ ಇದು ಅನ್ಸಲ್ಲ, ಹಾಗಾಗಿ ಹೊರಗೆ ಹಾಕಬೇಕಲ್ಲ ಅನ್ನೋ ಟೆನ್ಷನ್ ಇಲ್ಲ. ಸೊ ಯಾವಾಗ ಬರ್ತಾರೋ ಗೊತ್ತಿಲ್ಲ ಇವರು, ಅಲ್ಲಿ ತನಕ ನನ್ನ ಕೆಲಸ ಮುಗೀತದ. ಕಿಚನ್ ಅಂತೂ ಪ್ಯಾಕಪ್ ಆಗ್ಯದ. ಸೊ ಚಲೋ ಅದಿಷ್ಟು ಮಾಡಿ ಮುಗಿಸ್ತೀನಿ. ಅವ್ರು ಬಂದ್ಮೇಲೆ ಒಂದು ಗೇಮ್ ಆಡಮಂತಾರೆ ಇನ್ನು ಬಂದು ಹೆಂಗೂ. ಯಾಕಂದ್ರೆ ಸ್ಯಾಟರ್ಡೆ ನೈಟೇ ಇಷ್ಟ ಆಗ್ತದೆ ನೋಡ್ರಿ every time. So Saturday night ಲೇಟಾಗಿ ಮಲ್ಕೋತೀವಿ, ನೆಕ್ಸ್ಟ್ ಡೇ ಸಂಡೇ ಆರಾಮಾಗಿ ಹೇಳೋದಿರ್ತದ. ಸೊ ಹಾಗಾಗಿ ಎಲ್ಲಿ ಹೋಗಿದ್ರೆ?
ಅತ್ತ ಮನೆ.
ಏನು ಗೇಮ್ ಆಡ್ತೀರಿ ಈಗ?
ರಾಜ ರಾಣಿ.
ನಾ ಹೇಳಿಲ್ರಿ ಬಂದ ತಕ್ಷಣ ಗೇಮ್ ಆಡಮಂತಾರಂತ. ಈಗ ಲೂಡೋ ಅವರೇ ರಾಜಾರಾಣಿಯರೇ ಅಂತ ಗೇಮ್ ಆಡ್ತಾರಂತ. ಈಗ ಬೆಳಗನ ಎಚ್ಚರಿರೋ ಪ್ಲ್ಯಾನಿಂಗ್ ಅದ ಹೊಸ ಮಂದಿದು, ಅಪ್ಪ ಮಕ್ಕಳದು.
ಎಸ್, ನೀವು ಮಕ್ಕಳು ನೀವು ಮಕ್ಕಳು.
ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.